ಶನ ಬಸವಣ್ಣ ಇಂಥ ನೆಲಬೇಕ ಎಲ್ಲ ಸಾಗೆ ಬರವತ್ತಿರುವುದು ಶದನ ಅಂತ ನೆಲಬೇಕ ಎಲ್ಲ ಸಾಗೆ ಬರವುತ್ತಿರುವುದು ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಅಪ್ಪ ಕಲಾ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನೋ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನೋ ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈಪನ ಶರಣ ಚೆಲು ಮಕ್ಕಳನ್ನು ಕೊಟ್ಟು ಸಂತೈಫನು ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಿ ಇಂಥ ನೆರವಿಗೆ ಕೈಲಾಸಿ ಬೆಳುತ್ತಿರುವುದು ಶರಣ ನಿಂತ ನಲವೇ ಕೈಲಾಸಿ ಬೆಳಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವನು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವನು ಕೈಯ ಒಡ್ಡಿ Mother,